ಅದಕ್ಕೆ ಹೇಳದ್ನಲ್ಲಕ್ಕ, ಹುಡುಗರಿ ನಂಬಾರ್ದು ಅಂತೇಳಿ.
ಹಾ, ಮತ್ತೇನ್ ಮುದುಕುರ್ ನಂಬುನ?
ನಾವ್ಯಾಕ ಅಂಜುನು ಅವನಿಗೆ?
ಯಾರಿಗೆ?
ಮೈಲಾರಿಗೆ.
ದಂಡಿಗೆ ಎದ್ರಿಲ್ಲ, ದಂಡಿಗೆ ಎದ್ರಿಲ್ಲ, ದಾಳಿಗೆರಿಲ್ಲ, ಮೈಲಾರಿಗೆ ಅನ್ಸ್ತೀವನ? ನಡಿ.
ಅಂಜುದಿಲ್ಲ, ಅಂಜು ಮಾತೇ ಇಲ್ಲ ನಾವ್.
ಬಂದ ಮೇಲೆ ಏನಾರು ಚಾಡಿ ಹೇಳಿದ್ರಿ ನಿಮ್ ಲವರ್ ಮೇಲೆ ಆಣಿ. ಓಯ್ ಅಲ್ಲೋಡೆ ನೀನು ಲವರ್ ಹೋಗ್ಲಿ ಬಿಡು, ಮತ್ತೊಬ್ಬಾಕಿ ಸಿಗ್ತಾಳಂತ.
ಅದಕ್ಕೆ ಹೇಳದ್ನಲ್ಲಕ್ಕ, ಹುಡುಗರಿ ನಂಬಾರ್ದು ಅಂತೇಳಿ.
ಹಾ, ಮತ್ತೇನ್ ಮುದುಕುರ್ ನಂಬುನ? ಅವಿ ಬಾಯ್, ನಾವು ಮುದುಕುರ್ ನಂಬದ ಒಳ್ಳೇದು. ಯಾಕೆ ಹೇಳ? ಯಾಕೆ ಹೇಳ?
ಯಾಕ ಯಾಕ?
ಮಾವ ಎಷ್ಟು ಎಕರೆ ಐತವಲ್ಲ?
ಅಯ್ಯೋ, ಹತ್ತಕ್ಕ.
ಹ್ಮ್.
ಹತ್ತು ಹತ್ತು.
ಹಾ, ಹತ್ತು ಹತ್ತು. ಅವನ ಚಿತ್ತ ನಮ್ಮ ಮೇಲೆ ಬಿತ್ತು ಬಿತ್ತು. 10 ಎಕರೆ ತಗೊಂಡು ಏನ್ ಮಾಡ್ತೀವಿ ನೀನು? ನೀಗಬೇಕಲ್ಲ ಅವಂಗ.
ಯಾಕ ನನ್ನ ನಾ ಅಂದಿದ್ದು ನಿನಗ.
ಹಾ, ಅಲ್ಲ ಕಡೆ ಹುಡುಗರು ಲವ್ ಮಾಡೋದು ಬಿಟ್ಟಿವಿ ನಾವು. ಯಾಕೆ ಹೇಳ?
ಯಾಕ?
ಬೈಕ್ ಐತಿ, ಅದು ಕಂತ ಮೇಲೆ.
ಹೌದು.
ಮೊಬೈಲ್ ಐತಿ, ಅದು EMI ಕಟ್ಟಬೇಕು.
ಹೌದು.
ಏ, ಏನೈತ್ಲಿ ನಿಮ್ಮ ಹೆಸ್ರು ಮೇಲೆ?
ಏ, ಏನಾಯ್ತ್ರೆ ಹುಡುಗರೇ, ಬರೇ ಶೋಕಿ ಮಾಡ್ತೀರನ್ನ, ನಿಮ್ದಂತ ಸ್ವಂತಿಲ್ಲ.
ಅವಿ ಹಂಗನ್ನಕ್ ಹೋಗ್ಬೇಡ. ಹಾ, ಅದೈತಿ ಅವ್ರ ಹಂತಕ್ಕ ಮನಸ್ಸ ಮನಸ್ಸ ಅವಿ. ಹಾ, ಓಕೆ, ಆಮೇಲೆ ಬಂದು ಮಾತಾಡ್ಸ್ತೀನಿ ಅವ್ರನ್ನ. ಈಗ ಬೇಡ.
ಹೌದು.
ಮೈಲಾರಿ ಮಾಮ ಬಂದ್ಮೇಲೆ ಮಾತಾಡ್ಸ್ತೀನಿ.
ಹಾ, ಓಕೆ ಓಕೆ.
ಹಾ, ಓಕೆ, thank you. ಆಮೇಲೆ
ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಮೈಲಾರಿ ಇಲ್ಲಾರ್ದಾಗ ಇಟ್ಟು ಮಾತಾಡತ್ತೀರಿ, ಮೈಲಾರಿ ಮ್ಯಾಗ ಬಂದ್ ಅಂದ್ರೆ ನಿಮ್ಮದು ಹರ್ದ 12.
ನಾ ಅಂಜಂಗಿಲ್ಲ, ಯಾಕಂದ್ರೆ ಟಾಸ್ಕ್ ಕೊಟ್ಬಿಟ್ಟಿ ನಮ್ಮ ಅಕ್ಕಗ.
ಅವಿ ಬರ್ಲಿ, ನಾನು ಹೊರಲಿ, ಆಮೇಲೆ ಅವ್ರು ಗೆದ್ದಂಗ.
ಹೌದಾ? ಆಯ್ತಾಯ್ತು, ಇಲ್ಲೇ ಮಾಲ್ದಾಗ ಅದನ್ನ ಬರಾಕತ್ತಾನ ಈಗ. ಬಾಳ 10 ನಿಮಿಷನಾಗ ಇರ್ತಾನೆ ಈಗ, ಎರಡು ಹಾಡ ಮುಗಿದ್ರಾಗ ಬರ್ತಾರೆ ಇಲ್ಲೇ.
ಯಾರು ಏನಾರ ಅಂದ್ರಿ ನಿಮ್ಮ ಆಕಿ ಮೇಲೆ ಆಣಿ.
ಏ, ಹಾಕಿದ್ರೆ ಹಾಕಲಕ್ಕ ಅವ್ನು ಸತ್ತು ಬಿಡಲಕ್ಕ ಅವ್ರು ಹಾಕೋಣ, ತಲೆ ಕೆಡ್ಸೋಬೇಡ.
ಅಕ್ಕಿ ಮೇಲೆ ಅಂದ್ರ ಅಲ್ಲ, ಅವ್ರ ಲವರ್ ಮೇಲೆ ಆಣಿ.
ಓಕೆ.
ಹಾ, ಹೌದು.
ಈಗ ಮತ್ತೊಂದು ನಮ್ಮ ತಂಡದ ಹೆಮ್ಮೆಯ ಗಾಯಕರಾಗಿರ್ತಕ್ಕಂಥ ಬೆಂಕಿ ಬಸವನವರು ಮತ್ತೊಂದು ಗೀತೆಯನ್ನು ತೆಗೆದುಕೊಂಡ್ ಬರಲಿದ್ದಾರೆ, ಕೇಳಿ. ಈಗ ಜಾನಪದ ಗೀತೆ ನಮ್ಮ ತಂಡದ ಹೆಮ್ಮೆಯ ಕಲಾವಿದರಿಂದ.
ಏನಾತ ಹಿರಿಯ?
ಬರೀ ಡ್ಯಾನ್ಸ್ ಮಾಡುದು ಹಾಡಾಡುದು ಸಾಕು. ಅಲ್ಲಿ ಮಠಕ್ಕ ಗುರುಗಳು ಬಂದಾರಂತ, ಮಕ್ಕಳ ಫಲ ಕೇಳಕ್ ಹೋಗುಂಬ.
ಅಯ್ಯೋ ಅಯ್ಯೋ, ಸೂತಾತ್ ಬಾಳೆ. ಅಲ್ಲ ಹಿರಿಯ, ನೀ ಬಿತ್ತೋ ಬೀಜ ಸರಿಯಾಗಿ ಬಿತ್ತಿದ್ದೆ ಅಂದ್ರೆ ಫಲ ಚಂದ ಕೊಡ್ತಿತ್ತಪ್ಪ. ಸರಿಯಾಗಿ ಬಿತ್ತಿಲ್ಲ ಅಂದ್ಮೇಲೆ ಫಲ ಬಾ ಅಂದ್ರೆ ಎಲ್ಲಿಂದ ಬರ್ತೈತೆ ಹೇಳ?
ಲೇ, ಬೀಜ ಅಂತೂ ಸರಿ ಐತಿ, ಹೊಲ ಅಂತೂ ಸವಳಗೆಟ್ಟಗೈತಿ. ಕುಂಟಿ ಇಟ್ರು ಸಾಕು ಜರ್ಜರ್ದು ಜರ್ಜರ್ದು ಬಿದ್ರ ನಾ ಏನ್ ಮಾಡ್ಬೇಕು ಅದಕ್ಕ?
ನೀ ಇಲ್ಲೇ ಜರ್ಜರ್ದು ಜರ್ಜರ್ದು ಅನ್ಕೊಂತ ಕುಂದ್ರೆ ಬ್ಯಾರದ್ರ ಬಂದ್ ಗೊಬ್ಬರ ಹಾಕಿ ಬೀಜ ಬಿತ್ಕೊಂಡ್ ಹೋಕಾರ ನೋಡ.
ಏ, ಬ್ಯಾರೆದವ್ರು ಬಂದು ಗೊಬ್ಬರ ಹಾಕುದ್ ಬೇಡ, ಬೀಜ ಬಿತ್ತದ್ ಬೇಡ, ನಾನಾ ಬಿತ್ತೀನಿ, ನಾನಾ ಗೊಬ್ಬರ ಹಾಕ್ತೀನಿ, ನಡಿ ಹೋಗೇ ಬಿಡಮ್ಮ.
ಯವ್ವ ಯವ್ವ, ಯವ್ವ ಯವ್ವ ನಾ ಹೆಂಗೆ ಬಾಳಲಿ, ಇಂಥ ಗಂಡ ಕೂಡ ಹೆಂಗ ಬಾಳಲಿ? ಯವ್ವ ಯವ್ವ ನಾ ಹೆಂಗೆ ಬಾಳಲಿ, ಇಂಥ ಗಂಡ ಕೂಡ ಹೆಂಗೆ ಬಾಳಲಿ?
ಯಪ್ಪೋ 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 ನಾ ಹಿಂಗೆ ಬಾಳಲಿ, ಇಂಥ ಹೆಂಡತಿ ಜೋಡಿ ಹೆಂಗೆ ಬಾಳಲಿ? ಯಪ್ಪೋ ಯಪ್ಪೋ ನಾ ಹಿಂಗೆ ಬಾಳಲಿ, ಇಂಥ ಹೆಂಡತಿ ಜೋಡಿ ಹೆಂಗೆ ಬಾಳಲಿ? ಬಾಹುಮಜಲಿ.
ಹಿರಿಯ, ಮಕ್ಕಳ ಫಲ ಕೊಡ್ತಾರಿಲ್ ಮತ್?
ಏ ಕೊಡ್ತಾರ್ಲಿ.
ದೊಡ್ಡ ಗುರುಗಳು ಬಂದಾರಂದಿ.
ಹ್ಞೂ.
ಅವ್ರ ಸುಳ್ಳುಗಳು ಹೇಳ್ಕೊಂತ ಬಂದಿರ್ತಾರ. ಅವ್ರ ಮಾತ್ ಕೇಳ್ಕೊಂಡು ನನ್ನ ಕರ್ಕೊಂಡು ಹೋಗಿ ಅಲ್ಲಿ ಸುಳ್ಳಾಗಿದ್ದ ಕರೆ ಆದ್ರ ನಿನ್ನ ಮಾತ್ರ ಇವತ್ತು ಮೂಲ್ಯಾಗ ಹಾಕಿ ಗುಮ್ಮದನ.
ಏ ಇಲ್ಲ ಲೇ, ಸುಳ್ಳಲ್ಲ, ಇವ್ರು ಕರ್ಣ ಅಂತಿಂತ ಪೋಡ್ ಮಾಡಿಲ್ಲ, ದೊಡ್ಡ ದೊಡ್ಡ ಭಯಂಕರ ಪೋಡ್ ಮಾಡಿಲ್ಲ. ನಡಿ ಹೋಗೇ ಬಿಡಮ್ಮ.
ನಡಿ ಹೋಗೋನು.
ಓಕೆ, ಕಾಮಿಡಿ ಇಷ್ಟವಾತಂದ್ರೆ ಜೋರಾಗಿ ಚಪ್ಪಾಳೆ ಬರಲಿ. ತೋರಿ ಸರ್.